ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೋಡ್ರಿ, ಇದು ಹೊಸನಗರ ತಾಲೂಕಿನ ಕರಿನಗೊಳ್ಳಿಯಲ್ಲಿ ನಡೆದ ಒಂದು 302 ಮರ್ಡರ್ ಕೇಸ್. ಇದು ಯಾವ ಹಂತಕ್ಕೆ ತಲುಪುತ್ತದೆ, ಏನಾಗುತ್ತದೆ ಎಂಬುದೇ ಇಲ್ಲಿ ವಿಶೇಷ. ಸುರೇಶ್ MS ಹಾಗೂ ವನಜಾಕ್ಷಿಯವರ ಪುತ್ರ ಸುಬ್ರಹ್ಮಣ್ಯ ಇದೀಗ ಇಲ್ಲ. ಸುಬ್ರಹ್ಮಣ್ಯನ ಸಾವು ಅಸಹಜ ಸಾವು ಎಂದು ಹೊಸನಗರ ಪೊಲೀಸರು ತಳ್ಳಿ ಹಾಕಿರಬಹುದು. ಆದರೆ ನಾವು CN23 news channel ಇದು 302 ಮರ್ಡರ್ ಕೇಸು ಆಗಲೇಬೇಕು ಎಂದು ಪಣ ತೊಟ್ಟಿದ್ದೇವೆ. ನಿನ್ನೆ ಏನಾದರೂ ಸುಬ್ರಹ್ಮಣ್ಯ ಇದ್ದಿದ್ದರೆ 14 ವರ್ಷ ತುಂಬಿ 15ನೇ ವರ್ಷಕ್ಕೆ ಕಾಲಿಡುತ್ತಿದ್ದ. ಆದರೆ ಅವರ ತಂದೆ ತಾಯಿ ನಿನ್ನೆ ಕಾರಣಗಿರಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಮಗನ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಆ ತಂದೆ ತಾಯಿಗೆ ಅದೆಂಥ ನೋವಿರಬಹುದ್ರಿ. ಮಗ ಇಲ್ಲ, ಆದರೂ ಮಗನ ಹುಟ್ಟುಹಬ್ಬ ಆಚರಿಸಿ ಅಲ್ಲಿ ಅನ್ನ ಸಂತರ್ಪಣೆ ನೆರವೇರಿಸಿದ್ದಾರೆ. ಹೊಸನಗರ ಪೊಲೀಸರು ಇಲ್ಲಿ ಏನು ಮಾಡುತ್ತಿದ್ದಾರೆ ಎಂಬುದೇ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ. ಈ ಪ್ರಕರಣವನ್ನು ತಳ್ಳಿ ಹಾಕಲು ಹೊಸನಗರ ಪೊಲೀಸರು ಅದು ಏನು ಸಂಚು ರೂಪಿಸಿದ್ದಾರೆ ಎಂಬುದೇ ಇಲ್ಲಿ ವಿಶೇಷ. ಆದರೆ ಏನೇ ಇರಬಹುದು, CN23 news ಚಾನಲ್ಗೆ ಪ್ರತಿಕ್ರಿಯಿಸಿದ ಶಿವಮೊಗ್ಗ SP ಈ ಕೇಸನ್ನು ಮತ್ತೆ ರೀ ಇನ್ವೆಸ್ಟಿಗೇಷನ್ ಮಾಡಲು ಹೇಳಿದ್ದಾರಂತೆ. ಇದು ಏನಾದರೂ ಈ ಪ್ರಕರಣ ಅತ್ಯಂತ ಸುಖಕರವಾಗಿ ನೆರವೇರಬೇಕು ಎಂಬುದೇ ನಿಮ್ಮ CN23 news ಚಾನಲ್ನ ಆಗ್ರಹವಾಗಿದೆ. ನೋಡ್ರಿ, ಮಗ ಇಲ್ಲದಂಥ ಆ ದಂಪತಿಗಳು ಏಕಮಾತ್ರ ಪುತ್ರ ಸುಬ್ರಹ್ಮಣ್ಯ ಇಂದು ಇಲ್ಲ. ಸುಬ್ರಹ್ಮಣ್ಯ ಏನಾದರೂ ಇದ್ದಿದ್ದರೆ ನಿನ್ನೆ 14 ವರ್ಷ ತುಂಬಿ 15ನೇ ವರ್ಷಕ್ಕೆ ಕಾಲಿಡುತ್ತಿದ್ದ. 13/7/2025ರಂದು ನಿನ್ನೆ ಕಾರಣಗಿರಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಮಗನ ಹುಟ್ಟುಹಬ್ಬದ ನಿಮಿತ್ತ ಆ ಕುಟುಂಬ, ಸುರೇಶ್ ಹಾಗೂ ವನಜಾಕ್ಷಿ ಕುಟುಂಬ ನಿನ್ನೆ ಅಲ್ಲಿ ಮಗನ ಹುಟ್ಟುಹಬ್ಬದ ನಿಮಿತ್ತ ಅನ್ನ ಸಂತರ್ಪಣೆ ನೆರವೇರಿಸಿದ್ದರು. ಹೊಸನಗರ ಪೊಲೀಸರ ಇಲ್ಲಿನ ಹಕೀಕತ್ತು ಏನು ಎಂಬುದೇ ನಾವಿಲ್ಲಿ ಕೇಳುವಂಥ ಯಕ್ಷ ಪ್ರಶ್ನೆಯಾಗಿದೆ. ಇದೀಗ ತೀರ್ಥಹಳ್ಳಿ DYSP ಅವರಿಗೆ SP ಈ ಪ್ರಕರಣವನ್ನು ಮರು ತನಿಖೆಗೆ ಮಾಡಬೇಕೆಂದು ಆಗ್ರಹಿಸಿರುವುದು ಇಲ್ಲಿ ಸಂತಸಕರ ಸುದ್ದಿ ಕಣ್ರಿ. ಆದರೆ ಇಲ್ಲಿ ಹೊಸನಗರ ಪೊಲೀಸರು ಯಾಕಿಲ್ಲಿ ಇಡೀ ಪ್ರಕರಣವನ್ನು ತಿಪ್ಪೆ ಸಾರಿಸಿದರು? ಇಲ್ಲಿನ ಹೊಸನಗರ ಪೊಲೀಸರಿಗೆ ಯಾರ ಪ್ರಭಾವ ಇತ್ತು? ಇಲ್ಲಿ ಏನಾಗಿದೆ ಎಂಬುದೇ ನಿಮ್ಮ CN23 news channel ಮತ್ತೆ ಮರು ಪ್ರಶ್ನೆ ಕೇಳುತ್ತಿದೆ ಕಣ್ರಿ. ಈ ಪ್ರಕರಣ 302 ಕೊಲೆ ಅಥವಾ 307 ಅಟೆಂಪ್ಟ್ ಟು ಮರ್ಡರ್ ಆಗಬೇಕಾದಂಥ ಪ್ರಕರಣವನ್ನು UDR ಮಾಡಿ ತಿಪ್ಪೆ ಸಾರಿಸಿದ್ದ ಹಿಂದಿನ ಹಕೀಕತ್ತು ಏನು ಎಂಬುದು ಪೊಲೀಸರ ಮರು ತನಿಖೆಯಿಂದ ಎಲ್ಲ ಹೊರಬರಬೇಕಾಗಿದೆ ಕಣ್ರಿ. ಏನೇ ಇದ್ದರೂ ಏಕಮಾತ್ರ ಪುತ್ರ ಸುಬ್ರಹ್ಮಣ್ಯ ಇಂದು ಇಲ್ಲ ಎಂಬುದು ಆ ಸುರೇಶ್ ಹಾಗೂ ವನಜಾಕ್ಷಿ ಅವರ ಮನಸ್ಸಲ್ಲಿ ಯಾವ ರೀತಿ ಪರಿಣಾಮ ಬೀರಿರಬಹುದು ಎಂದು ಒಮ್ಮೆ ನೀವು ಯೋಚಿಸಿ ಪ್ರಿಯ ವೀಕ್ಷಕರೇ. ನೋಡ್ರಿ, ಎಂಥ ಸುಕುಮಾರ ಸುಂದರಾಂಗ ಪುತ್ರ ಇಂದು ಇಲ್ಲ ಎಂಬುದು ಆ ಕುಟುಂಬಕ್ಕೆ ಬರ ಸಿಡಿಲು ಬಡಿದಂತೆ ಆಗಿದೆ ಕಣ್ರಿ. ಆದರೆ ಇಲ್ಲಿ ಹೊಸನಗರ ಪೊಲೀಸರು ಯಾಕೆ ಇಡೀ ಪ್ರಕರಣವನ್ನು ತಿಪ್ಪೆ ಸಾರಿಸಿದರು ಎಂಬುದೇ ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಏನೇ ಆದರೂ CN 23 news channel ಈ ಪ್ರಕರಣವನ್ನು ತಾರ್ಕಿಕ ಅಂತ್ಯ ಹಾಗೂ ಸಾಮಾಜಿಕ ನ್ಯಾಯ ಸಿಗುವವರೆಗೂ ಬಿಡುವುದಿಲ್ಲ ಎಂಬುದಂತೂ ಇಲ್ಲಿ ನಾವು ಕಟ್ಟ ಕಡೆಯದಾಗಿ ಹೇಳುತ್ತಿದ್ದೇವೆ. ಏನೇ ಆದರೂ ಸುಬ್ರಹ್ಮಣ್ಯನ ಸಾವಿಗೆ ನಿಖರವಾದ ಕಾರಣ ಹಾಗೂ ಇಲ್ಲಿನ ಕೊಲೆಗಡುಕರು ಯಾರು, ಈ ಪೊಲೀಸರು ತಿಪ್ಪೆ ಸಾರಿಸಿದ್ದು ಯಾಕೆ ಎಂಬುದು ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತಿದೆ ಕಣ್ರಿ ಪ್ರಿಯ ವೀಕ್ಷಕರೇ. ಏನೇ ಆದರೂ ಸುಬ್ರಹ್ಮಣ್ಯನ ಪ್ರಕರಣವನ್ನು ನಾವು ಸಹ ಕೈ ಬಿಡುವುದಿಲ್ಲ ಹಾಗೂ ಸುಬ್ರಹ್ಮಣ್ಯನ ತಂದೆ ಸುರೇಶ್ MS ಹಾಗೂ ಸುಬ್ರಹ್ಮಣ್ಯನ ತಾಯಿ ವನಜಾಕ್ಷಿ ಇಡೀ ಪ್ರಕರಣವನ್ನು ಕಟುವಾಗಿ ಟೀಕಿಸುತ್ತಿದ್ದಾರೆ ಹಾಗೂ ಪ್ರಕರಣದ ಹಿಂದಿನ ಗಂಭೀರತೆಯನ್ನು ಇಲ್ಲಿ ಎತ್ತಿ ತೋರಿಸುತ್ತಿದ್ದಾರೆ ಕಣ್ರಿ. ಏನೇ ಆದರೂ ಈ ಪ್ರಕರಣ ಗಂಭೀರತೆ ಪಡೆದುಕೊಳ್ಳಬೇಕು. ಈ ಪ್ರಕರಣ ತಿಪ್ಪೆ ಸಾರಿಸಿದಂಥ ಅಧಿಕಾರಿಗಳ ಮೇಲೂ ಕಠಿಣ ಕ್ರಮ ಆಗಬೇಕು ಎಂಬುದು ಇಲ್ಲಿ ನಿಮ್ಮ CN 23 news channel ಮತ್ತೊಮ್ಮೆ ಆಗ್ರಹಪಡಿಸಿದೆ ಕಣ್ರಿ. ಏನೇ ಆದರೂ ಒಂದು ಬಡ ಕುಟುಂಬಕ್ಕೆ ಇಂಥ ಅನ್ಯಾಯ ಆಗಬಾರದು. ಪೊಲೀಸರು ಇಲ್ಯಾಕೆ ಇಂಥ ಅನ್ಯಾಯ ಎಸಗಿದ್ದಾರೆ ಎಂಬುದೇ ನಮ್ಮ ಯಕ್ಷ ಪ್ರಶ್ನೆಯಾಗಿದೆ ಕಣ್ರಿ. ಸುಬ್ರಹ್ಮಣ್ಯನ ಸಾವಿಗೆ ನಿಖರವಾದ ಕಾರಣ ಹಾಗೂ ನಿಖರವಾದ ತನಿಖೆ ಆಗಬೇಕು. ಸುಬ್ರಹ್ಮಣ್ಯನ ಸಾವಿಗೊಂದು ತಾರ್ಕಿಕ ಅಂತ್ಯ ಕಾಣಬೇಕು. ಆ ಪುಟ್ಟ 14 ವರ್ಷದ ಬಾಲಕ ಯಾರಿಗೆ ಏನು ಅನ್ಯಾಯ ಮಾಡಿದ್ದ ಕಣ್ರಿ? ಅವನ ಸಾವಿನ ಹಿಂದಿರುವ ಮರ್ಮ ಏನು? ಅಥವಾ ಸುಬ್ರಹ್ಮಣ್ಯನ ಸಾವಿನ ಹಿಂದೆ ಕರಿನಗೊಳ್ಳಿ ಸುರೇಶ್ ಹಾಗೂ ವನಜಾಕ್ಷಿಯವರ ಮೇಲೆ ಯಾವುದಾದರೂ ಗಂಭೀರ ಪ್ರಕರಣ ಇಲ್ಲಿ ನಾವು ಕಾಣಲೇಬೇಕು ಕಣ್ರಿ. ಏನೇ ಆದರೂ ಸುಬ್ರಹ್ಮಣ್ಯ ಹಾಗೂ ವನಜಾಕ್ಷಿಯವರಿಗೆ ಈ ಸಾವಿನ ಹಿಂದಿನ ಮರ್ಮ ಹಾಗೂ ಈ ಸಾವಿಗೆ ಯಾರು ಕಾರಣ ಆಗಿದ್ದಾರೆ ಎಂಬಂಥ ಸತ್ಯ ತಿಳಿಯಲೇಬೇಕು. ಪೊಲೀಸರ ನಿಷ್ಪಕ್ಷಪಾತ ತನಿಖೆ ಇಲ್ಲಿ ಅತ್ಯಂತ ಅಗತ್ಯ ಇದೆ ಕಣ್ರಿ. ಶಿವಮೊಗ್ಗ SP ಈ ಪ್ರಕರಣವನ್ನು ಮರು ತನಿಖೆಗೆ ಒಳಪಡಿಸಿ ಎಂದು ತೀರ್ಥಹಳ್ಳಿ DYSPಗೆ ಆದೇಶ ನೀಡಿದ್ದಾರೆ ಎಂಬುದು ಇಲ್ಲಿ ನಮಗೆ ತಿಳಿದು ಬಂದಿದೆ. ಏನೇ ಆದರೂ ಸುಬ್ರಹ್ಮಣ್ಯನ ಸಾವಿನ ನಿಖರ ಕಾರಣಗಳು ಏನು ಹಾಗೂ ಸುರೇಶ್ ಹಾಗೂ ವನಜಾಕ್ಷಿ ಮೇಲೆ ಯಾರಿಗಾದರೂ ಸಿಟ್ಟು ದ್ವೇಷ ಇತ್ತೆ? ಈ ಸಿಟ್ಟು ದ್ವೇಷಕ್ಕೆ ಮಗನ ಮರ್ಡರ್ ಮಾಡಿದ್ದಾರೆಯೇ? ಅಲ್ಲಿನ ಆ ಶುಂಠಿ ಗದ್ದೆಯ ಪ್ರಭಾವಿಗಳು ಇಲ್ಲಿ ಪೊಲೀಸರ ಮೇಲೆ ಪ್ರಭಾವ ಬೀರಿದ್ದಾರೆಯೇ? ಇಲ್ಲಿ ಯಾವುದಾದರೂ ರಾಜಕಾರಣಿ ಈ ಪ್ರಕರಣದಲ್ಲಿ ಪ್ರಭಾವ ಬೀರಿದ್ದಾರೆಯೇ? ಎಲ್ಲ ಈ ತನಿಖೆಯಿಂದ ಹೊರಬರಬೇಕಾಗಿದೆ. ಇಡೀ ಪ್ರಕರಣವನ್ನು ಕೂಲಂಕುಷವಾಗಿ SPಯೇ ಖುದ್ದು ನಿಂತು ತನಿಖೆಗೆ ಆದೇಶಿಸಿ SPಯೇ ಈ ಪ್ರಕರಣವನ್ನು ಮಾನಿಟರಿಂಗ್ ಮಾಡಬೇಕು ಎಂದು ಇಲ್ಲಿ ನಿಮ್ಮ CN 23 news channel ಈ ಮೂಲಕ ಆಗ್ರಹಪಡಿಸುತ್ತಿದೆ. ಏನೇ ಆದರೂ ಸುಬ್ರಹ್ಮಣ್ಯನ ಸಾವಿಗಂತೂ ಒಂದು ನಿಖರವಾದ ಕಾರಣ ಇಲ್ಲಿ ತಿಳಿಯಲೇಬೇಕು. ಹೊಸನಗರ CPI Guranna Hebbar ಹಾಗೂ ಹೊಸನಗರ PSI Shankar Patil Gowda ಹಾಗೂ ತೀರ್ಥಹಳ್ಳಿ DYSP Arvind Kurugucchi ಇಡೀ ಪ್ರಕರಣವನ್ನು ಅತ್ಯಂತ ಗಂಭೀರತೆಯಿಂದ ತೆಗೆದುಕೊಂಡು ಗಂಭೀರವಾಗಿ ಇಡೀ ಪ್ರಕರಣವನ್ನು ಭೇದಿಸಬೇಕು ಎಂಬುದು ಇಲ್ಲಿ ನಾವು ಆಗ್ರಹಪಡಿಸುತ್ತಿದ್ದೇವೆ. ನೋಡ್ರಿ, ನಾವಿಲ್ಲಿ ಹೇಳುವುದು ಮತ್ತೊಂದು ವಿಚಾರ ಅಂದರೆ, ಆ ಶವ ಬಿದ್ದ ಸ್ಥಳವೇ ಬೇರೆ, UDR ಪಂಚನಾಮೆ ಸ್ಥಳ ಮಹಜರು ಮಾಡಿದ್ದ ಸ್ಥಳವೇ ಬೇರೆ ಎಂದು ಹುಡುಗನ ತಂದೆ ಸುರೇಶ್ ಕರಿನಗೊಳ್ಳಿ ಇವರು ಪೊಲೀಸರ ಮೇಲೆ ವ್ಯಾಪಕವಾದ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಪೊಲೀಸರು ಇಲ್ಯಾಕೆ ಈ ರೀತಿ ಮಾಡಿದ್ದಾರೆ ಎಂಬುದು ಇಲ್ಲಿನ ಯಕ್ಷ ಪ್ರಶ್ನೆಯಾಗಿದೆ ಕಣ್ರಿ. ಇಡೀ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಪೊಲೀಸರು ಮತ್ತೊಮ್ಮೆ ಮರುತನಿಖೆ ಮಾಡಬೇಕು. ಶವ ಬಿದ್ದ ಸ್ಥಳಕ್ಕೂ ಹಾಗೂ UDR ಪಂಚನಾಮೆ ಸ್ಥಳ ಮಹಜೂರ್ ಬೇರೆ ಸ್ಥಳದಲ್ಲಿ ಮಾಡಲು ಕಾರಣ ಏನು ಎಂಬುದು SP ಅವರೇ, ನೀವು ಖುದ್ದಾಗಿ ಇಡೀ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಇಲ್ಲಿ ಹೊಸನಗರ ಪೊಲೀಸರು ಯಾಕೆ ಹೀಗೆ ಮಾಡಿದ್ದಾರೆ, ಇದರ ಹಿಂದಿನ ಹಕೀಕತ್ತು ಏನು, ಹೊಸನಗರ ಪೊಲೀಸರಿಗೆ ಯಾರಿಂದ ಇನ್ಫ್ಲುಯೆನ್ಸ್ ರೆಕಮೆಂಡ್ ಹಾಗೂ ಇತ್ತು ಅಲ್ಲಿ, ಅಥವಾ ಆ ಶುಂಠಿ ಗದ್ದೆಯ ಓನರ್ ಯಜಮಾನ ಅಷ್ಟೊಂದು ಪ್ರಭಾವಶಾಲಿಯೇ, ಇಲ್ಲಿ ದುಡ್ಡಿನ ಹೊಳೆ ಹರಿದಿದೆಯೇ, ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಸುಬ್ರಹ್ಮಣ್ಯನ ಸಾವಿಗೊಂದು ನಿಖರವಾದಂಥ ಕಾರಣ ಹಾಗೂ ಸಾವಿಗೆ ಕಾರಣಕರ್ತರಾದಂಥವರನ್ನು ತಕ್ಷಣ ಬಂಧಿಸಬೇಕು. ಇಡೀ ಪ್ರಕರಣವನ್ನು UDR ಪ್ರಕರಣ ಮಾಡಿದ್ದನ್ನು 302 ಮರ್ಡರ್ ಕೇಸ್ ಅಥವಾ 307 ಅಟೆಂಪ್ಟ್ ಟು ಮರ್ಡರ್ ಕೇಸಿಗೆ ಪರಿವರ್ತನೆ ಮಾಡಿಕೊಂಡು ಆರೋಪಿಗಳನ್ನು ಅತ್ಯಂತ ಖುದ್ದಾಗಿ ಬಂಧಿಸಬೇಕು ಎಂದು ಸುರೇಶ್ ಹಾಗೂ ಶ್ರೀಮತಿ ವನಜಾಕ್ಷಿ ಆಗ್ರಹಿಸಿದ್ದಾರೆ. ಅವರೊಂದಿಗೆ CN23 news channel ಸಹ ಆಗ್ರಹಪಡಿಸುತ್ತಿದೆ. ಏನೇ ಆದರೂ ಸುಬ್ರಹ್ಮಣ್ಯನ ಸಾವಿಗೆ ನಿಖರವಾದಂಥ ಕಾರಣ ಹಾಗೂ ಆರೋಪಿಗಳು ಪತ್ತೆ ಆಗಲೇಬೇಕು. ಈ ನಿಟ್ಟಿನಲ್ಲಿ ಪೊಲೀಸರು ವ್ಯಾಪಕವಾದಂಥ ಕಾರ್ಯಾಚರಣೆ ನಡೆಸಬೇಕೆಂದು ಈ ಮೂಲಕ CN23 news ಚಾನಲ್ನಲ್ಲಿ ನಾವು ನಿಮಗೆ ಕೇಳಿಕೊಳ್ಳುತ್ತಿದ್ದೇವೆ. ಏನೇ ಆದರೂ ಒಂದು ಪುಟ್ಟ 14 ವರ್ಷದ ಬಾಲಕನನ್ನು ಕೊಲೆ ಮಾಡುತ್ತಾರೆ ಎಂದರೆ ಕೊಲೆಗಡುಕರ ಮನಸ್ಸಲ್ಲಿ ಹೇಗಿರಬೇಕು, ಈ ಬಾಲಕ ಏನು ಮಾಡಿದ್ದ ಎಂಬುದು ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತಿದೆ. ಏನೇ ಆದರೂ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪೊಲೀಸರು ತೆಗೆದುಕೊಂಡು ಈ ಪ್ರಕರಣವನ್ನು ಕೊಲೆ ಪ್ರಕರಣ 302 ಅಥವಾ 307 ಅಟೆಂಪ್ಟ್ ಟು ಮರ್ಡರ್ ಎಂದು ಪರಿಗಣಿಸಿ ಇಡೀ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು. ಸಾಮಾಜಿಕ ನ್ಯಾಯಕ್ಕಾಗಿ ನಿಮ್ಮ CN23 news channel ಸಹ ಈ ಮೂಲಕ ಆಗ್ರಹಪಡಿಸುತ್ತಿದೆ. ಏನೇ ಇದ್ದರೂ ಇಂದು ನ್ಯಾಯಕ್ಕಾಗಿ ಅಂಗಲಾಚುತ್ತಿರುವ ಸುರೇಶ್ MS ಹಾಗೂ ವನಜಾಕ್ಷಿ ಇವರ ಕುಟುಂಬಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕು ಎಂಬುದೇ ನಮ್ಮ ಇಲ್ಲಿನ ಆಗ್ರಹವಾಗಿದೆ. ಪೊಲೀಸರು ಈ ನಿಟ್ಟಿನಲ್ಲಿ ಅತ್ಯಂತ ಕೂಲಂಕುಷವಾಗಿ ಕಟ್ಟುನಿಟ್ಟಿನ ತನಿಖೆ ಕೈಗೊಳ್ಳಬೇಕು ಎಂದು ಮತ್ತೊಮ್ಮೆ ನಾವು CN23 news ಚಾನಲ್ನಲ್ಲಿ ಆಗ್ರಹಪಡಿಸುತ್ತಿದ್ದೇವೆ. ನೋಡ್ರಿ, ಮಗ ಇಲ್ಲದಂಥ ಆ ಕ್ಷಣದಲ್ಲೂ ನಿನ್ನೆ ಮಗನ 15ನೇ ವರ್ಷದ ಹುಟ್ಟುಹಬ್ಬವನ್ನು ಕಾರಣಗಿರಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಆ ಕುಟುಂಬ ನೆರವೇರಿಸಿ ಅಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡಿದೆ. ಆ ಕುಟುಂಬಕ್ಕೆ ಅದೆಷ್ಟು ನೋವಿರಬೇಕ್ರಿ. ಮಗ ಇಲ್ಲದಂಥ ಆ ಕ್ಷಣದಲ್ಲೂ ಹುಟ್ಟುಹಬ್ಬವನ್ನು ಆಚರಿಸಿ ಹೊಸನಗರ ತಾಲೂಕಿನ ಕಾರಣಗಿರಿಯ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ನೆರವೇರಿಸಿದ್ದಾರೆ. ಆ ಕುಟುಂಬದ ನೋವು ನಾವು ಯಾರಿಗೆ ಹೇಳಬೇಕ್ರಿ? ಆ ನೋವಿನಲ್ಲೂ ಅನ್ನ ಸಂತರ್ಪಣೆ, ಮಗನ ಹುಟ್ಟಿದ ಹಬ್ಬ ಆಚರಿಸಿದಂಥ ಸುರೇಶ್ ಹಾಗೂ ವನಜಾಕ್ಷಿ ದಂಪತಿಗಳಿಗೆ CN23 news channel ಸಹ ಕೃತಜ್ಞತೆ ವ್ಯಕ್ತಪಡಿಸುತ್ತದೆ. ಮಗ ಇದ್ದಿದ್ದರೆ ಅದು ಎಷ್ಟು ಚಂದ ಹುಟ್ಟುಹಬ್ಬ ಆಚರಿಸ್ತಿದ್ದರಿ ಕಣ್ರಿ ಇವರು. ನೋಡ್ರಿ, ಈ ದಂಪತಿಗಳಿಗೆ ಮದುವೆಯಾಗಿ 7-8 ವರ್ಷಗಳಿಂದ ಮಕ್ಕಳಿರಲಿಲ್ಲವಂತೆ. ಆದರೆ ದೇವರಿಗೆ ಹರಕೆ ಹೊತ್ತುಕೊಂಡು ನಂತರ 8-9 ವರ್ಷದ ನಂತರ ಮಗು ಹುಟ್ಟಿದೆ. ಮಗ ಹುಟ್ಟಿದ ಖುಷಿಗಾಗಿ ಮನೆಯ ಸಮೀಪವೇ ಒಂದು ದೇವಸ್ಥಾನವನ್ನು ಸಹ ನಿರ್ಮಿಸಿದ್ದಾರೆ ಈ ಕುಟುಂಬದವರು. ಇಂಥ ಮಗನನ್ನು ಕಳೆದುಕೊಂಡಂಥ ಈ ಕುಟುಂಬ ಯಾವ ಸ್ಥಿತಿಯಲ್ಲಿ ಇರಬಹುದು ಎಂದು ಪೊಲೀಸರು ಹಾಗೂ ಸರ್ಕಾರ ಯೋಚಿಸಬೇಕು. ಸರ್ಕಾರ ಸಹ ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಾಗಿ ಈ ಪ್ರಕರಣವನ್ನು ಭೇದಿಸಬೇಕು ಎಂಬ ಆದೇಶ ಹೊರಡಿಸಬೇಕು. ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಸಹ ಈ ನಿಟ್ಟಿನಲ್ಲಿ ಗಂಭೀರವಾಗಿ ತೆಗೆದುಕೊಳ್ಳಬೇಕು ಹಾಗೂ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಸಹ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ ಎಂದು ಪೊಲೀಸರಿಗೆ ಆದೇಶಿಸಬೇಕು. ಏನೇ ಆದರೂ ಪ್ರಕರಣದ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ಎರಡು ಶಾಸಕರು ಸಹ ಪೊಲೀಸರ ಮೇಲೆ ಪ್ರಭಾವ ಬೀರಬೇಕು ಎಂದು CN23 news channel ಇಲ್ಲಿ ಆಗ್ರಹಪಡಿಸುತ್ತದೆ. ಏನು ನೋಡ್ರಿ, ಒಂದು ಬಡ ಕುಟುಂಬಕ್ಕೆ ಇಷ್ಟೊಂದು ಅನ್ಯಾಯ ಆಗಿದೆ ಎಂದರು ಜನಪ್ರತಿನಿಧಿಗಳು ಮೌನ ಯಾಕೆ ಎಂಬುದು ಇಲ್ಲಿ ನಾವು ಕೇಳಲೇಬೇಕಾದಂಥ ಪ್ರಶ್ನೆಯಾಗಿದೆ. ಇಲ್ಲಿ ಎರಡೆರಡು MLAಗಳು ಇದ್ದಾರೆ. ಆರಗ ಜ್ಞಾನೇಂದ್ರ ತೀರ್ಥಹಳ್ಳಿ ಶಾಸಕ, ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಇಬ್ಬರು ಸಹ ಹೊಸನಗರ ಪೊಲೀಸರ ಮೇಲೆ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಎಂದು ಆದೇಶ ನೀಡಬೇಕು ಎಂದು ನಿಮ್ಮ CN23 news channel ಆಗ್ರಹಪಡಿಸುತ್ತದೆ. ಒಂದು ಬಡ ಕುಟುಂಬಕ್ಕೆ ಆದಂಥ ಅನ್ಯಾಯ ಇನ್ನು ಯಾವುದೇ ಕುಟುಂಬಕ್ಕೂ ಆಗಬಾರದು. ಹೊಸನಗರ ಪೊಲೀಸರು ಇಲ್ಲಿ ಯಾಕೆ ಈ ಪ್ರಕರಣವನ್ನು UDR ಪ್ರಕರಣ ಎಂದು ಪರಿಗಣಿಸಿದ್ದಾರೆ? ಇದರ ಹಿಂದಿನ ಕರ್ಮ ಏನು, ಮರ್ಮ ಏನು? ಇದು ಯಾಕೆ 307 murder, attempt to murder case, 302 murder ಕೇಸಾಗಿ ಪರಿವರ್ತನೆ ಯಾಕೆ ಮಾಡಿಕೊಂಡಿಲ್ಲ? ಇಡೀ ಪ್ರಕರಣವನ್ನು ತಿಪ್ಪೆ ಸಾರಲು ಹಿಂದಿರುವ ಕಾರಣದ ಕೈಗಳು ಯಾವುವು? ಆ ಶುಂಠಿ ಗದ್ದೆ ಮಾಲೀಕನ ದುಡ್ಡಿನ ದರ್ಪ ಏನಿದೆ? ಎಲ್ಲವೂ ನಿಷ್ಪಕ್ಷಪಾತವಾದ ತನಿಖೆಯಿಂದ ಹೊರಬರಬೇಕು ಎಂದು ನಿಮ್ಮ CN23 news channel ಮತ್ತೊಮ್ಮೆ ಆಗ್ರಹಪಡಿಸುತ್ತದೆ. ಏನೇ ಆದರೂ ಇಡೀ ಪ್ರಕರಣಕ್ಕೆ ಒಂದು ತಾರ್ಕಿಕ ನ್ಯಾಯ, ತಾರ್ಕಿಕ ಸತ್ಯ ಸಿಗುವವರೆಗೂ CN23 news channel ಈ ಪ್ರಕರಣವನ್ನು ಕೈ ಬಿಡುವುದಿಲ್ಲ ಎಂದು ಮತ್ತೊಮ್ಮೆ ಸ್ಪಷ್ಟಪಡಿಸುತ್ತಿದ್ದೇವೆ. ನೋಡ್ರಿ, ಗಣಪತಿ ದೇವಸ್ಥಾನ, ಕಾರಣಗಿರಿ ಶ್ರೀ ಸಿದ್ಧಿವಿನಾಯಕ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅಲ್ಲಿ ಜನರಿಗೆ ಅನ್ನ ಸಂತರ್ಪಣೆ ಮಾಡಿದಂಥ ಕುಟುಂಬ ಅದು ಯಾವ ರೀತಿ ಕಣ್ಣೀರಿನಲ್ಲಿ ಈ ಮಗನ ಹುಟ್ಟುಹಬ್ಬವನ್ನು ನಿನ್ನೆ 13/7/2025ರಂದು ಆಚರಿಸಿಕೊಂಡಿದ್ದಾರೆ ಎಂದು ಇಲ್ಲಿ ನಾವು ಊಹಿಸಲೂ ಸಾಧ್ಯವಿಲ್ಲ. ಮಗನಿಲ್ಲದ ಈ ಹುಟ್ಟುಹಬ್ಬ ಆ ಕುಟುಂಬಕ್ಕೆ ಅದೆಂಥ ಬರಸಿಡಿಲು ಬಡಿದಿತ್ತು, ಅದು ಯಾವ ರೀತಿ ನೋವಿನಿಂದ ಮಗನ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ ಎಂಬುದು ಆ ಎರಡು ಜೀವಕ್ಕೆ ಗೊತ್ತಿದೆ. ಇಡೀ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ, ತಾರ್ಕಿಕ ನ್ಯಾಯ ಸಿಗಲೇಬೇಕು ಎಂದು ಮತ್ತೊಮ್ಮೆ CN23 news channel ಮೂಲಕ ನಿಮ್ಮ ನಗರ ನಾಗೇಶಾದ ನಾನು ಆಗ್ರಹಪಡಿಸುತ್ತಿದ್ದೇನೆ. ಪ್ರಕರಣಕ್ಕೆ ತಾರ್ಕಿಕ ನ್ಯಾಯ, ತಾರ್ಕಿಕ ಅಂತ್ಯ ಹಾಗೂ ಇಡೀ ಪ್ರಕರಣವನ್ನು 302 ಮರ್ಡರ್ ಕೇಸಾಗಿ ಪರಿವರ್ತಿಸಬೇಕು. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಅಲ್ಲಿಯವರೆಗೂ ನಾವು ಸಹ ಯಾವುದೇ ಕಾರಣಕ್ಕೂ ಈ ಪ್ರಕರಣವನ್ನು ಕೈ ಬಿಡುವುದಿಲ್ಲ ಎಂದು ಗಂಭೀರವಾಗಿ ಇಲ್ಲಿ ಮತ್ತೊಮ್ಮೆ ಹೇಳಲು ಇಚ್ಛೆಪಡುತ್ತಿದ್ದೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ನಗರ ನಾಗೇಶ್.
ಉದಯವಾಣಿ, ವಿಜಯವಾಣಿ ಮೂರು.